ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ ಸರ್, ನಮಸ್ತೆ.
ಹಾಂ ಸರ್, ನಮಸ್ಕಾರ. ಇದು maruti suzuki Swift car ಹಾಕಿದ್ರಲ್ಲ?
2012.
12 ಮಾಡಲ್ ಐತ್ರಿ?
12 VDI.
ಹಾಂ.
Third owner.
Okay.
Tumakuru location.
Okay, ರನ್ನಿಂಗಲ್ಲಿ ಎಷ್ಟಾಗೈತೆ ಗಾಡಿ ನಿಮ್ಮದು?
130 ಓಡಿದೆ.
1,30,000 ಹೊಡೈತ್ರಿ?
1,30,000 ಓಡಿದೆ.
ಓಕೆ, ಟೈರ್ ಕಂಡೀಷನ್ ಎಲ್ಲ ಕರೆಕ್ಟಾಗಿದೆಯಾ?
ಹಾಂ, ಗುಡ್ ಕಂಡೀಷನ್, 80% ಇದೆ.
ಓಕೆ, ಸ್ಟೆಪ್ನು ಕೂಡ ಇದೆ ಸರ್ ಅದ್ರ ಜೊತೆ?
ಹಾಂ, ಸ್ಟೆಪ್ನಿ ಇದೆ.
ಓಕೆ, ಇಂಜನ್ ಕಂಡೀಷನ್, ಗಾಡಿ ಕಂಡೀಷನ್ ಎಲ್ಲ ಹೇಗಿದೆ?
ಗಾಡಿ ಒರಿಜಿನಲ್ ಗಾಡಿ, ಇಂಜನ್ ಕಂಡೀಷನ್ ಗುಡ್ ಕಂಡೀಷನ್ ಇದೆ.
ಹ್ಞೂ. ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಚಸ್ ಕಂಪ್ನಿ ಮೇಲೆ ಇಟ್ಟಿದ್ದೀರಾ?
ಏನಿಲ್ಲ, ಕಂಪ್ನಿ ಪೈಂಟ್. ಹೌದು ಹೌದು.
ಓಕೆ ಸರ್, ಏನು ಕೊಡ್ತೀರಿ ನಿಮ್ಮ ಕೈಯಲ್ಲಿ ಮೈಲೇಜು?
ನಮ್ಮ ಕೈಯಲ್ಲಿ 20 ಬರ್ತಾ ಇದೆ ಸರ್ ಈಗ.
Diesel sir, petrol ವೇರಿಯಂಟಾ?
Diesel, diesel, VDI.
Okay, VDI ವೇರಿಯಂಟಾ?
ಹೌದು.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, FC, insurance?
Document running ಇದೆ ಸರ್.
ಎಲ್ಲಿ ಮಟ್ಟ ಇದೆ ಸರ್ ಇನ್ಸೂರೆನ್ಸು?
ಇನ್ನೂ 28ವರೆಗೂ ಇದೆ.
ಇನ್ಸೂರೆನ್ಸ್?
ಇನ್ಸೂರೆನ್ಸು 6 ಮಂತ್ಸ್ ಇದೆ, FC 28ವರೆಗೂ ಇದೆ.
ಹಾಂ ಹಾಂ. ಹೌದ್ರಾ?
ಹೌದು.
ಓಕೆ ಸರ್, ಗಾಡಿಗೆ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ sir, normal vehicle, seat covers ಅಷ್ಟೇ.
okay. ಹ್ಞೂ ಹ್ಞೂ, ಸೀಟ್ ಕವರ್ಸ್ ಎಲ್ಲ ಕರೆಕ್ಟಾಗಿದೆಯಾ?
ಹಾಂ ಹಾಂ.
ಓಕೆ, ಇಂಟೀರಿಯರ್ ಏನು ಬರುತ್ತೆ ಸರ್?
ಇಂಟೀರಿಯರ್ ಮಾಮೂಲಿ sir, power window, AC, power steering, seat covers.
ಮಾಮೂಲಿ ಇವೇ ಬರುತ್ತಾ? ಹಾಂ ಹಾಂ, power window, music system,
System, music system, stickers.
power steering ಈ ಥರ ಬರುತ್ತೆ.
ಹೌದು ಹೌದು.
ಓಕೆ ಸರ್, ಏನು ಹೇಳತ್ತೀರಿ ಸರ್ ಪ್ರೈಸ್ ಇದಕ್ಕೆ?
4 ಲಕ್ಷ ಹೇಳ್ತಾ ಇದ್ದೀನಿ ಸರ್.
12 ಮಾಡಲ್ಲು, ತರ್ಡ್ ಓನರ್ ಆಗ್ಯಾರ, ತೊಗೊಳೋರು ನಾಲ್ಕನೇ ಓನರ್, 4 ಲಕ್ಷ ಹೇಳ್ತಾ ಇದ್ದೀರಾ?
ನಾಲ್ಕು, ಹೌದು ಹೌದು.
12 ಮಾಡಲು VDI variant.
ಹೌದು, VDI variant.
Okay sir, ಅಂದ್ರೆ ನಮ್ಮ ಕಡೆಯಿಂದ ಬಂದರೆ ಏನು ಮಾಡಿಕೊಡ್ತೀರಾ?
ಒಂದು 285 ಕೊಡ್ತೀನಿ. ಎರಡು ಲಕ್ಷ 85,000.
ಏನು ಸರ್? ಇವಾಗ ಹೇಳಿರೋ ರೇಟು?
ಮೂರು ಮೂರು ಲಕ್ಷ, 3,85,000.
ಹಾಂ ಹಾಂ, ಅದೇ ಕೇಳಿದ್ನಿ ಸರ್ ನಾನು ಇವಾಗ.
ಸಾರಿ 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 ಸಾರಿ.
ಹಾಂ, ಇವಾಗ
4 ಲಕ್ಷ ಹೇಳ್ತಾ ಇರೋದು, 3,85,000 ಕೊಡ್ತೀನಿ.
ಓಕೆ, 3,85,000 ಕೊಡ್ತೀರಾ?
ಹೌದು ಹೌದು.
ಓಕೆ ಸರ್, ಇದೇ ರೇಟ್ ಫೈನಲ್ ಏನು ಸರ್? ಬಂದರೆ ಇನ್ನೂ ಸ್ವಲ್ಪ ಆಸುಪಾಸು ಮಾಡ್ತೀರಾ?
ಹೌದು, ಇಲ್ಲ ಇಲ್ಲ, ಅಷ್ಟೇ ಅಷ್ಟೇ ಫೈನಲ್.
ಓಕೆ, ತಮ್ಮ ಲೊಕೇಶನ್ನು?
ಕುಣಿಗಲ್.
ಓಕೆ ಸರ್, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಹೌದು.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ಮುಡಿಚಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ.
ಹಾಂ, ಓಕೆ ಓಕೆ, ಮಾಡ್ಕೊಡ್ತೀನಿ ಸರ್.
ಕುಣಿಗಲ್ಲ ಅಂದರೆ ಡಿಸ್ಟಿಕ್ ಸರ್ ಇದು?
ತುಮಕೂರು.
ತುಮಕೂರಾ? ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ನೋಡಿ ಕೊಡಿ Sir.
ಹೌದು ಹೌದು.
Thank you.
Okay sir, okay.